ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎನ್ ಯತೀಶ್ ನೇತೃತ್ವದಲ್ಲಿ ಸಿಆರ್ಪಿಎಫ್ ತಂಡ ಹಾಗೂ ಪೊಲೀಸ್ ಸಿಬ್ಬಂದಿ ಸೇರಿದಂತೆ ಸುಮಾರು ಐನೂರಕ್ಕೂ ಹೆಚ್ಚು ಮಂದಿ ಜಿಲ್ಲೆಯ ಹೊಳಲು ವೃತ್ತದಿಂದ ನಗರದ ಪ್ರಮುಖ ರಸ್ತೆಗಳಲ್ಲಿ ಮಾರ್ಗ ಪಥಸಂಚಲನ ನಡೆಸಿದರು.
ಮತ್ತು ಈಗ ನಮ್ಮ ಜಿಲ್ಲೆಯಲ್ಲಿರುವಂಥ ಎಲ್ಲ ರೌಡಿ ಶೀಟರ್ಗಳ ಮೇಲೆ ನಾವು ಈಗಾಗಲೇ C R P C one nought seven one ten ಅನ್ವಯ ಬೌಂಡ್ ಓವರ್ ಮಾಡಿಸ್ತಾ ಇದ್ದೀವಿ.
ಬಳಿಕ ವರಿಷ್ಠಾಧಿಕಾರಿ ಎನ್ ಯತೀಶ್ ಮಾತನಾಡಿ, ಸೂಕ್ಷ್ಮ ಹಾಗೂ ಅತಿಸೂಕ್ಷ್ಮ ಕೇಂದ್ರಗಳಲ್ಲಿ ಸಾರ್ವಜನಿಕರಲ್ಲಿ ಆತಂಕವನ್ನು ದೂರವಾಗಿಸುವ ನಿಟ್ಟಿನಲ್ಲಿ ಪಥಸಂಚಲನ ಮಾಡಲಾಗುತ್ತಿದೆ.
ಕೆಲವು ವ್ಯಕ್ತಿಗಳು ಯಾರು ಚುನಾವಣಾ ಸಂದರ್ಭದಲ್ಲಿ ಸ್ವಲ್ಪ ಕಾನೂನು ಸುವ್ಯವಸ್ಥೆಗೆ ಭಂಗ ಉಂಟು ಮಾಡಬಹುದು ಅಂತ ನಮ್ಗೆ ಅನ್ಸುತ್ತೋ ಅವ್ರನ್ನ ನಾವು ಗಡಿಪಾರು ಮಾಡಲಿಕ್ಕೆ ಅಂತ ಈಗ ನಮ್ಮ ಉಪವಿಭಾಗಾಧಿಕಾರಿಗಳೇನಿದ್ದಾರೆ ಅವ್ರಿಗೆ ಪ್ರಪೋಸಲ್ಸ್ನ ಕಳಿಸ್ತಾ ಇದ್ದೀವಿ.
ಮಂಡ್ಯ, ಮಳವಳ್ಳಿ ಹಾಗೂ ಮದ್ದೂರಿನಲ್ಲಿ ಪ್ರತಿನಿತ್ಯ ಮಾರ್ಗ ಪಥಸಂಚಲನವನ್ನು ಮಾಡಲಾಗುತ್ತಿದ್ದು, ಚುನಾವಣಾ ದಿನಾಂಕ ಘೋಷಣೆಯಾದ ಹಿನ್ನೆಲೆಯಲ್ಲಿ ಜಿಲ್ಲೆಯಾದ್ಯಂತ ಪೊಲೀಸ್ ಸೂಕ್ತ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದರು.
ಇದುವರೆಗೂ ಸುಮಾರು ಒಂದು ಎಂಟು ಪ್ರಪೋಸಲ್ ಕಳಿಸಿದ್ದೀವಿ, ಆದೇಶ ಆಗೋದು ಬಾಕಿ ಇದೆ. ಎಂಟು ಎಂಟು ಪ್ರಪೋಸಲ್ಸ್ ಕಳಿಸಿದ್ದೀವಿ, ಇನ್ನೂ ಕಳಿಸ್ತೀವಿ, ಬರ್ತಾ ಬರ್ತಾ ಅದು ಜಾಸ್ತಿನೂ ಆಗುತ್ತೆ. ಹಾಗಾಗಿ ಮತ್ತೆ ಈಗ ಮೊನ್ನೆ ಕೂಡ ನಾವು ಎಲ್ಲ ರೌಡಿ ಯಾರ್ಯಾರಿದ್ದಾರೆ ಶೀಟರ್ಸ್ ಅವ್ರುಗಳನ್ನೆಲ್ಲ ಚೆಕ್ ಮಾಡಿ ಅವ್ರುಗಳು ಕೂಡ ಯಾವುದೇ ಎಲೆಕ್ಷನ್ ಟೈಮ್ನಲ್ಲಿ ಕಾನೂನು ಸುವ್ಯವಸ್ಥೆಗೆ ಭಂಗ ಆಗದ ರೀತಿಯಲ್ಲಿ ಕರ್ತವ್ಯ ಮಾಡಬೇಕಂತ ತಿಳಿಸಿ ಹೇಳಿದ್ದೀವಿ. ಸೂಕ್ಷ್ಮ ಮತಗಟ್ಟೆಗಳು ಅಥವಾ ಸಾಮಾನ್ಯ ಮತಗಟ್ಟೆಗಳು ಅಥವಾ ಏನು ನಾವು ವಲ್ನರಬಲ್ ಏರಿಯಾಗಳಂತ ಕರಿತೀವಿ, ಆ ವಲ್ನರಬಲ್ ಏರಿಯಾದಲ್ಲಿ ಇಂಟಿಮೇಟೇಟರ್ಸ್ನ ಐಡೆಂಟಿಫೈ ಮಾಡೋದಾಗಿರ್ಬೋದು ಅಥವಾ ವಲ್ನರಬಲ್ ಪಾಪ್ಯುಲೇಷನ್ನ ಐಡೆಂಟಿಫೈ ಮಾಡೋದಾಗಿರ್ಬೋದು, ಅವನ್ನೆಲ್ಲ ಈಗಾಗಲೇ ನಾವು ಮಾಡ್ಕೊಂಡಿದ್ದೀವಿ. ಮಾಡಿ ಆ ಕಾಪಿನ ನಾವು ಚುನಾವಣಾಧಿಕಾರಿಯಾದ ಡಿ ಸಿ ಸಾಹೇಬ್ರಿಗೂ ಕೊಟ್ಟಿದ್ದೀವಿ, ಆಮೇಲೆ ಚುನಾವಣಾ ಆಯೋಗ ಕೂಡ ನಾವು ಸಲ್ಲಿಸ್ಕೊಂಡಿದ್ದೀವಿ. ಈಗ ಅಲ್ಲಿ ನಾವು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಷರ್ಸ್ನ ನಾವು ಏನೇನು ಮಾಡಬೇಕು ಅಲ್ಲಿ ಈಗ ಇವತ್ತು ಕೂಡ ನಾವು ಒಂದು company C R P F ಬಂದಿರೋದ್ರಿಂದ ಅವ್ರನ್ನ ನಾವು ವಲ್ನರಬಲ್ ಏರಿಯಾಗಳಲ್ಲಿ ರೂಟ್ ಮಾರ್ಚ್ ಮಾಡಿಸ್ತಾ ಇದ್ದೀವಿ. ಮತ್ತು ನಮ್ಮ ಅಧಿಕಾರಿಗಳು ಕೂಡ ಅಲ್ಲಿ ಹೋಗಿ ಅವರಲ್ಲಿ ಏನು ಕಾನ್ಫಿಡೆನ್ಸ್ ಬರಲಿಕ್ಕೆ ಮತ್ತು ಯಾರ ಕಡೆಯಿಂದನೂ ಆಮಿಷಗಳಾಗಲಿ ಅಥವಾ ಭಯ ಆಗಲಿ ವಾತಾವರಣ ಉಂಟಾಗದೇ ರೀತಿಯಲ್ಲಿ ಕ್ರಮ ತಗೊಳ್ತಾ ಇದ್ದಾರೆ. ಮತ್ತು ಚುನಾವಣಾ ಸಮೀಪಿಸ್ತಿದ್ದಂಗೆ ನಮ್ಮಲ್ಲಿ ಬಂದೋಬಸ್ತ್ ಆಗಿರೋದು ಮತ್ತೊಂದು ಅಥವಾ ಪ್ರಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಎಲ್ಲೂ ಕೂಡ ಯಾವುದೇ ಭದ್ರತಾ ಲೋಪ ಆಗದ ರೀತಿಯಲ್ಲಿ ನಾವೆಲ್ಲ ರೀತಿಯ ಕ್ರಮ ತಗೋತಾ ಇದ್ದೀವಿ. ಒಂದು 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 C R P F company ಬಂದಿದೆ, ಅದು ನಾವು ಮಳವಳ್ಳಿಲಿ ಈಗ ಉಳಿಸಿದ್ದೀವಿ. ಮಳವಳ್ಳಿ, ಮದ್ದೂರು, ಮಂಡ್ಯ ಮತ್ತು ಇತರ ಭಾಗಗಳಲ್ಲಿ ಅವ್ರ ಕಡೆಯಿಂದ ಪ್ರತಿನಿತ್ಯ ರೂಟ್ ಮಾರ್ಚ್ನ ನಾವು ಮಾಡಿಸ್ತಾ ಇದ್ದೀವಿ ಈಗಾಗಲೇ ಕಳೆದ ಒಂದು ವಾರದಿಂದ.